ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಅಕ್ಕನ ಮಗನ ಉಪನಯನದ ಆರು ವ್ಲಾಗನ್ನು ಆಗಲೇ ಹಾಕಿದ್ದೀನಿ. ಇದು ಕೊನೆಯ ವ್ಲಾಗ್ ಇದು. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
पुरोगाणां चक्षुषे नमो दिवे नमः पृथिव्यै। अहे बुद्धिमन्त्रं मे गोपाय यमषयस्त्रैमिदा विदुः रजःसामानि यजूंषि सा हि श्रीरमृता।
ಉಪನಯನ ಆಗಿರುವಂಥ ವಟುವಿಗೆ ಇವಾಗ ಉಡುಗೊರೆಯನ್ನು ಕೊಡುವಂಥ ಸಮಯ. ಮೊದಲನೇ ಉಡುಗೊರೆಯನ್ನು ಅಜ್ಜನ ಮನೆ ಕಡೆಯಿಂದ ಕೊಡ್ತಾರೆ. ಉಪನಯನ ಆದಮೇಲೆ ಪ್ರತಿನಿತ್ಯ ಸಂಧ್ಯಾವಂದನೆಯನ್ನು ಮಾಡ್ತಾರೆ. ಸಂಧ್ಯಾವಂದನೆಯನ್ನು ಮಾಡೋದಕ್ಕೆ ಅಂತೇಳಿ ಮಡಿ, ಹಾಗೆಯೇ ಬೆಳ್ಳಿ ಬಟ್ಲು, ಬೆಳ್ಳಿ ತಟ್ಟೆ, ಹುಟ್ಟು, ಹಾಗೆ ಒಂದು ಬೆಳ್ಳಿ ಬ್ರೇಸ್ಲೆಟು ಮತ್ತು ಡ್ರೆಸ್ಸನ್ನು ಕೊಡ್ತಾ ಇದ್ದಾರೆ ಇಲ್ಲಿ ಅಪ್ಪ ಅಮ್ಮ. ಸಂಧ್ಯಾವಂದನೆ ಮಾಡುವಂಥ ವಸ್ತುವನ್ನು ಮೊದಲನೇ ಉಡುಗೊರೆಯಾಗಿ ಅಜ್ಜನ ಮನೆ ಕಡೆಯಿಂದ ಕೊಡ್ತಾರೆ. ಇಲ್ಲಿ ಅಪ್ಪ ಅಮ್ಮ ತಮ್ಮ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ಇದು ಅಪ್ಪ ಅಮ್ಮ ತಂದಿರುವಂಥ ಉಡುಗೊರೆ. ಇಲ್ಲಿ ಎಲ್ಲ ಬೆಳ್ಳಿ ಬ್ರೇಸ್ಲೆಟ್ಗಳನ್ನ ತಗೊಂಡು ಬಂದಿದ್ದಾರೆ ಎಲ್ಲ ಮಕ್ಕಳಿಗೂ ಅಂತೇಳಿ. ಋತ್ವಿಕ್ನಿಗೆ, ಕೃತಿಕ್ನಿಗೆ, ಖುಷಿಗೆ, ಆರುಷಿಗೆ, ಮಾನ್ಯನಿಗೆ, ನಿಮಿಷನ್ಗೆ, ಎಲ್ಲ ಮಕ್ಕಳಿಗೆ ಅಂತ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು. ಉಡುಗೊರೆ ಸಾಮಾನನ್ನು ತೊಗೊಂಡು ಬರುವಾಗ ಮಕ್ಕಳಿಗೂ ಕೂಡ ಎಲ್ಲರಿಗೂ ಅಂತ ತೊಗೊಂಡು ಬಂದಿದ್ದಾರೆ. ತುಂಬ ಕ್ಯೂಟಾಗಿತ್ತು ಅಂತೇಳಿ ಅಮ್ಮ ಕೂಡ ಈ ಒಂದು ಬೆಳ್ಳಿ ಉಂಗುರವನ್ನು ತೊಗೊಂಡಿದ್ದಾರೆ. ಒಂಥರ ಚೆನ್ನಾಗಿದೆ ಇದು ನೋಡೋದಕ್ಕೆ. ಬಂದಿರುವಂಥವರೆಲ್ಲ ವಟುವಿಗೆ ಆಶೀರ್ವದಿಸಿ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ಈಗ ನಾವು ಕೂಡ ಉಡುಗೊರೆಯನ್ನು ಕೊಡೋದಕ್ಕೆ ಅಂತ ನಿಂತ್ಕೊಂಡಿದ್ದೀವಿ. ನಾವಿಲ್ಲಿ ಕೃತಿಕ್ನಿಗೆ ಉಂಗುರವನ್ನು ತೊಗೊಂಡು ಬಂದಿದ್ದೀವಿ. ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡು ಬಂದ್ವಿ, ಯಾಕೆಂದರೆ ಈಗ ಚಿಕ್ಕವನಿರುವಾಗ ಚಿಕ್ಕದು ಕೊಟ್ಬಿಟ್ರೆ ಆಮೇಲೆ ಅದು ಚಿಕ್ಕದಾಗ್ಬಿಡುತ್ತೆ, ಹಾಕ್ಕೊಳ್ಳೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜು ತೊಗೊಂಡು ಬಂದ್ವಿ. ಈ ರೀತಿ ತೊಗೊಂಡಿದ್ವಿ ಉಂಗುರನ. ಹಾಗೆ ಅಕ್ಕನಿಗೆ ಡ್ರೆಸ್ ಮತ್ತು ಭಾವನಿಗೆ ಶರ್ಟನ್ನು ತೊಗೊಂಡು ಬಂದಿದ್ವಿ ಉಡುಗೊರೆ ಕೊಡೋದಕ್ಕೆ ಅಂತೇಳಿ. ಉಪನಯನ ಆಗಿರುವಂಥ ವಟುವಿಗೆ ಮತ್ತು ಉಪನಯನವನ್ನು ಮಾಡಿರುವಂಥ ತಂದೆ ತಾಯಿಗೂ ಕೂಡ ಉಡುಗೊರೆಯನ್ನು ಕೊಡ್ತಾರೆ. ಅಪ್ಪ ಅಮ್ಮ ಕೂಡ ಅಕ್ಕನಿಗೆ ಮತ್ತು ಭಾವನಿಗೆ ಡ್ರೆಸ್ ತೊಗೊಂಡು ಬಂದಿದ್ದರು. ಕೃತಿಕ್ನ ಉಪನಯನಕ್ಕೆ ಅತ್ತೆ ಮಾವ ಕೂಡ ಬಂದಿದ್ದರು. ನಾವೆಲ್ಲ ಇಲ್ಲಿ ನಿಂತು ಅವನಿಗೆ ಅಕ್ಷತೆ ಎಲ್ಲ ಹಾಕಿ ಆಶೀರ್ವಾದವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಸೇರಿ ಒಂದು ಫೋಟೋ ಕೂಡ ತೆಕ್ಕೊಂಡಿದ್ದಾಯಿತು. ಅಕ್ಕನ ಮನೆಯಲ್ಲಿ ಎರಡು ದಿನ ಕೂಡ ಕಾರ್ಯಕ್ರಮ ತುಂಬಾ ಚೆನ್ನಾಗಾಯಿತು. ನಾವು ಒಂದಿನ ಮುಂಚೆನೇ ಹೋಗಿದ್ವಿ. ಅಲ್ಲೆಲ್ಲ ಓಡಾಡಿಕೊಂಡು ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ.
ಉಡುಗೊರೆ ಕೊಟ್ಟು ಆಶೀರ್ವದಿಸಿ ಫೋಟೋ ತೆಕ್ಕೊಂಬಿಟ್ಟು ಎಲ್ಲರೂ ಊಟಕ್ಕೆ ಹೊರಟರು. ಉಡುಗೊರೆ ಎಲ್ಲ ಆದಮೇಲೆ ಈಗ ಅಕ್ಕನಿಗೆ ತವರು ಮನೆ ಕಡೆಯಿಂದ ಉಡಿ ತುಂಬುವಂಥ ಸಮಯ. ಈಗ ಅಮ್ಮ ಮತ್ತು ನಾನು ಇಲ್ಲಿ ಉಡಿ ತುಂಬ್ತಾ ಇದ್ದೀವಿ. ಅಕ್ಕ ಹೇಳ್ತಾ ಇದ್ಲು, ಚಿಕ್ಕದಾಗಿ ಕುಂಕುಮ ಇಡಿಸಿ ಜಾಸ್ತಿ ಎಲ್ಲ ಹಣೆಗೆ ಹಚ್ಚಬೇಡಿ ಅಂತ ಹೇಳ್ತಾ ಇದ್ಲು ನಮ್ಮ ಹತ್ರ. ಇವಾಗ ಅಮ್ಮ ಉಡಿ ತುಂಬ್ತಾ ಇದ್ದಾರೆ. ಅಕ್ಕಿ, ಬೇಳೆಕಾಳು, ಬ್ಲೌಸ್ ಪೀಸ್ ಏನು ಬೇಕಾದ್ರೂ ಉಡಿಗೆ ತುಂಬೋದು. ಹಾಗೆ ಇನ್ನೂ ಕೂಡ ಕೆಲವರು ಉಡುಗೊರೆ ಕೊಡ್ತಾಯಿದ್ರು. ಅದಾದಮೇಲೆ ಉಡಿ ತುಂಬಾದಮೇಲೆ ಆರತಿಯನ್ನು ಮಾಡೋದು ಕೊನೆಯಲ್ಲಿ. ಆರತಿ ಬಟ್ಲಲ್ಲಿ ನೋಡಿ ಮಣಿಗಳಿಂದ ಮಾಡಿದಂಥ ಆರತಿ ಕಟ್ಟನ್ನು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಿಕ್ಕೆ. ಈ ಸೈಡೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾ ಇರ್ತಾರೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಆರತಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಖುಷಿ ಮತ್ತು ನಾನು ಇಲ್ಲಿ ಈಗ ಆರತಿಯನ್ನು ಬೆಳಗ್ತಾ ಇದ್ದೀವಿ. ಅಕ್ಕನ ಮನೆ ಉಪನಯನದಲ್ಲಿ ಎರಡು ದಿನ ಹೇಗೆ ಕಳೆದ್ವಿ ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲ ಜನ ಸೇರಿದರು, ಖುಷಿಯಾಗಿ ಎಲ್ಲರ ಜೊತೆ ಮಾತಾಡ್ತಾ ಟೈಮ್ ಕಳೆದಿದ್ದೇ ಗೊತ್ತಾಗಿಲ್ಲ ನಮಗೆ. ಎರಡು ಆರತಿ ಆಗಬೇಕು, ಇವಾಗ ಒಂದು ಆರತಿ ಆಯಿತು. ಹಾಗೆ ಇದನ್ನು ತೆಗೆದುಬಿಟ್ಟು ಇನ್ನೊಂದು ಆರತಿಗೆ ರೆಡಿ ಮಾಡ್ತಾ ಇದ್ದೀನಿ. ಇಬ್ಬಿಬ್ಬರು ಸೇರಿ ಒಂದೊಂದು ಆರತಿಯನ್ನು ಮಾಡೋದು. ಇವಾಗ ಇನ್ನೊಂದು ಆರತಿ ಕೂಡ ಇಲ್ಲಿ ನೆನೆಯೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಈಗ ನಾನು ಊಟಕ್ಕೆ ಬಂದೆ. ತುಂಬಾ ಚೆನ್ನಾಗಿತ್ತು ಊಟ, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಊಟದ ವ್ಲಾಗ್ ಕೂಡ ಮಾಡಿದ್ದೆ, ಅಕ್ಕ ಭಾವ ಎಲ್ಲ ಎಲ್ಲರನ್ನೂ ಮಾತಾಡಿಸ್ತಿರೋದು, ಹಾಗೆ ಬಂದಿರೋರನ್ನ ಎಲ್ಲ ಮಾಡಿದ್ದೆ, ಏನೇನೆಲ್ಲ ಊಟಕ್ಕೆ ಮಾಡಿದರು ಅಂತೇಳಿ. ಆದರೆ ಆ ವಿಡಿಯೋ ಏನೋ ಡಿಲೀಟ್ ಆಗೋಗಿದೆ.
ಇವಾಗ ಉಪನಯನ ಕಾರ್ಯಕ್ರಮ ಎಲ್ಲ ಮುಗೀತು. ರಾಘವೇಂದ್ರ ಮಠಕ್ಕೆ ಬಂದಿದ್ದೀವಿ. ಅಕ್ಕ, ಅಮ್ಮ ಮತ್ತು ಅತ್ತೆ, ನಾನು, ಅಕ್ಕನ ಅತ್ತೆ.